ಕಾರಟಗಿ ತಾಲೂಕಿನ ಮರ್ಲಾನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಾವಿತ್ರಿಬಾ ಫುಲೆ ಅವರ ಜನ್ಮ ದಿನಾಚರಣೆಯನ್ನ ಆಚರಿಸಲಾಯಿತು.
Savitribaiphule ಅವರು ನಮ್ಮ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಅಂತಾನೆ ಕರೆಸ್ಕೊಂಡವರು. ಇವರು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟರು. ಸಮಾಜ ಇವರಿಗೆ ಎಷ್ಟೊಂದು ಅವಮಾನಗಳನ್ನು ಮಾಡಿದ್ರು ಕೂಡ ಅದನ್ನೆಲ್ಲವನ್ನ ಸಹಿಸಿಕೊಂಡು ತಾಳ್ಮೆಯಿಂದ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಇವತ್ತು ಹೆಣ್ಣು ಮಕ್ಕಳು ಏನಾದರೂ ಸಾಧಿಸಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಕ್ಷೇತ್ರದಲ್ಲಿ ಆಗಿರ್ಬೋದು, ಏನಾದರೂ ಇವತ್ತು ಸಾಧನೆ ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಸಾವಿತ್ರಿಬಾಯಿ ಅವ್ರದ್ದು ಒಂದು ಕೊಡುಗೆ ಇದೆ ಅಂತಲೇ ಹೇಳ್ಬೋದು. ತಾವು ಶಿಕ್ಷಣವನ್ನು ಕಲಿಸೋಕ್ಕೆ ಹೋದಂಥ ಸಂದರ್ಭದಲ್ಲಿ ಎಲ್ಲ ಒಂದು ಜನರು ಏನು ಮಾಡ್ತಾ ಇದ್ರಪ್ಪ ಅಂದರೆ ಇವರಿಗೆ ಸಗಣಿಯಿಂದ ಮತ್ತು ಮಣ್ಣಿನಿಂದ ಇವ್ರನ್ನ ಮಣ್ಣುಗಳನ್ನು ಎಸೆದು ಇವರಿಗೆ ಅವಮಾನವನ್ನು ಮಾಡ್ತಾ ಇದ್ರು. ಆದರೆ ಆ ಸಂದರ್ಭದಲ್ಲಿ ಶಾಲೆಗೆ ಹೋದಂಥ ಸಂದರ್ಭದಲ್ಲಿ ಇವರು ಬೇರೆ ಒಂದು ವಸ್ತ್ರಗಳನ್ನ ಅಂದರೆ ಸೀರೆಯನ್ನ ತಮ್ಮ ಒಂದು ಬ್ಯಾಗಿನಲ್ಲಿ ಇಟ್ಕೊಂಡೋಗಿ ಮಕ್ಕಳು ಬರುವಂಥ ಸಂದರ್ಭದಲ್ಲಿ ಅದನ್ನು ಬದಲಾಯಿಸಿಕೊಂಡು ಮಕ್ಕಳಿಗೆ ಒಂದು ಉತ್ತಮವಾದಂಥ ಉಡುಪಿನಲ್ಲಿ ಶಿಕ್ಷಣವನ್ನು ನೀಡಿ ಮತ್ತೆ ಬರಬೇಕಾದ್ರೆ ಅದೇ ಅವರು ಅವಮಾನಗೊಳಿಸಿದಂಥ ಉಡುಪಿನಲ್ಲಿ ಇವ್ರು ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಒಂದು ಓಣಿಯಲ್ಲಿ ಒಂದು ಹೋಗ್ತಾ ಇದ್ರು. ಸೊ ಅಂತ ಒಂದು ಅವಮಾನಗಳನ್ನ ಸಹಿಸಿಕೊಂಡು ಇವರು ಇವತ್ತು ಏನಾಗಿದ್ದಾರಪ್ಪ ಅಂದ್ರೆ ನಮ್ಮ ದೇಶದ ಮೊದಲ ಮಹಿಳಾ ಶಿಕ್ಷಕಿ ಆಗಿದ್ದಾರೆ ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕಿ ಸಾವಿತ್ರಿ ಮಲ್ಲನಗೌಡ, ಸಹ ಶಿಕ್ಷಕಿಯರಾದ ಗಾಯತ್ರಿ ಶರಣಮ್ಮ, ಸಹ ಶಿಕ್ಷಕರಾದ ಮೊಹಮ್ಮದ್ ರಫಿ, ಆಂಜನೇಯ, ಶಾಮಿದ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.